ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಹಾಗೆ ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಮುಂದುವರೆದ ಸಂಚಿಕೆ. ಹೌದು, ನಾನು ಅವರ ಬಳಿ ಹಾಗೆಲ್ಲ ಮಾತನಾಡಬಾರದಿತ್ತು. ಎಷ್ಟು ಸುಲಭವಾಗಿ ಇನ್ನೊಂದು ಮದುವೆಯಾಗಿ ಎಂದು ಹೇಳಿದೆ ಅವರಿಗೆ. ಎಷ್ಟು ನೊಂದುಕೊಂಡರೋ ಏನೋ. ನನ್ನ ಜೊತೆ ಕೋಪ ಮಾಡಿಕೊಂಡು ಮಾತು ಕೂಡ ಆಡದೆ ಹಾಗೆ ಹೋದರು. ಒಂದು ಮೆಸೇಜ್ ಕೂಡ ಮಾಡಿಲ್ಲ. ನನ್ನನ್ನು ಮನೆಗೆ ಬಾ ಎಂದು ಕರೆಯದೆ ಹಾಗೆ ಹೋದರು. ನನ್ನ ಮಾತಿಂದ ಅವರಿಗೆ ತುಂಬ ನೋವಾಗಿದೆ. ಮೊದಲು ಅವರ ಬಳಿ ಕ್ಷಮೆ ಕೇಳಬೇಕು. ಸದ್ಯ ನನ್ನ ಮಾತು ಅಪ್ಪ ಅಮ್ಮ ಅಣ್ಣನಿಗೆ ತಿಳಿಯಲಿಲ್ಲ. ನಿನ್ನೆ ಅಪ್ಪ ಮಾತನಾಡಿದ್ದನ್ನು ಕೇಳಿದ ಮೇಲೆ ತಿಳಿಯಿತು ಅವರಿಗೆ ತನ್ನ ಅಳಿಯನ ಮೇಲೆ ಅದೆಷ್ಟು ಪ್ರೀತಿ ಇದೆ. ಇನ್ನು ಅಣ್ಣನಿಗೆ ಜೀವದ ಗೆಳೆಯ. ಅವರೆಲ್ಲರ ಎದುರಿಗೆ ನಾನು ಹಾಗೆ ಹೇಳಿದರೆ ಸಹಿಸದವರ ಜೀವ ಎಂದು ಕೋಣೆಯಲ್ಲಿ ಒಬ್ಬಳೇ ಕುಳಿತು ಯೋಚಿಸುತ್ತಿದ್ದಳು. ಕಿರಣ ಧರ್ಮೇಗೌಡರು ಮತ್ತು ಅನ್ನಪೂರ್ಣ ಅವರನ್ನು ಮಾತನಾಡಿಸಿಕೊಂಡು ಹೆಂಡತಿಯ ಜೊತೆ ಮಾತನಾಡದೆ ಅಂದು ರಾತ್ರಿಯೇ ಅವನ ಮನೆಗೆ ಹೊರಟು ಹೋಗಿದ್ದನು. ಇನ್ನು ಸೂರ್ಯ ಸಿಂಚನ ಇಬ್ಬರು ಕಚೇರಿಗೆ ಹೋಗಿದ್ದರೆ ಧರ್ಮೇಗೌಡರು ನನಗೆ ಒಳಗೆ ಇರಲು ಆಗಲ್ಲ, ಹೀಗೆ ಇಲ್ಲೇ ಹತ್ತಿರದಲ್ಲಿ ಸುತ್ತಾಡಿಕೊಂಡು ಬರುತ್ತೇನೆ ಎಂದು ಹೊರಟಿದ್ದರು. ಅನ್ನಪೂರ್ಣ ಅವರು ಮಧ್ಯಾಹ್ನದ ಅಡಿಗೆ ಮಾಡುತ್ತಿದ್ದರು. ತನ್ನ ಅಮ್ಮನನ್ನು ಅರಸಿ ಬಂದವಳು ಅಡಿಗೆ ಮನೆಯಲ್ಲಿದ್ದವರ ಬಳಿಗೆ ಬಂದು, ಅಮ್ಮ ನಾನು ಮನೆಗೆ ಹೋಗ್ತೀನಿ ಎಂದಳು. ನಾಳೆ ನಾವು ಕೂಡ ಊರಿಗೆ ಹೋಗ್ತೀವಿ, ನೀನು ನಾಳೆ ಹೋಗುವಂತೆ, ಇವತ್ತು ಬೇಡ ಎಂದರು. ಮಗಳ ಅಳಿಯನ ಮುಸುಕಿನ ಗುದ್ದಾಟ ತಿಳಿ ಅವರಿಗೆ ತಿಳಿದಿಲ್ಲ. ಇಲ್ಲ ಅಮ್ಮ, ಯಾಕೋ ಮನೆಗೆ ಹೋಗಬೇಕು ಎನಿಸುತ್ತಿದೆ, ನಾನು ಹೋಗಲೇಬೇಕು ಎಂದಳು. ಯಾಕೆ ಚಿನ್ನು, ಏನಾಯಿತು? ಬೆಳಗ್ಗೆಯಿಂದ ಒಂಥರ ಇದ್ದೀಯಾ ಎಂದು ಕೇಳಿದರು. ಎಷ್ಟೇ ಆದರೂ ಹೆತ್ತ ತಾಯಿಗೆ ಮಕ್ಕಳ ಮಕ್ಕಳಲ್ಲಾಗುವ ಸಣ್ಣ ಸಣ್ಣ ಬದಲಾವಣೆಗಳು ಗೊತ್ತಾಗುತ್ತದೆ. ಅವರ ಮಾತಿಗೆ ಏನು ಹೇಳುವುದು ಎಂದು ತಿಳಿಯದೆ, ಹಾಗೆಲ್ಲ ಏನಿಲ್ಲ ಅಮ್ಮ, ನಾನು ಮನೆಗೆ ಹೋಗಬೇಕು ಎಂದು ಮತ್ತದೇ ಹೇಳಿದಳು. ಹೋ, ಗೊತ್ತಾಯಿತು ಬಿಡು, ಗಂಡನನ್ನು ಬಿಟ್ಟಿರಲು ಆಗದೆ ಮನೆಗೆ ಹೋಗಬೇಕು ಎಂದು ಹೇಳುತ್ತಿದ್ದೀಯ. ಆಯಿತು ಹೋಗುವಂತೆ, ಆದರೆ ಈ ಉರಿ ಬಿಸಿಲಿನಲ್ಲಿ ಬೇಡ, ಸಂಜೆ ಸೂರ್ಯ ಬಂದಾಗ ಅವನೇ ಬಿಟ್ಟು ಬರ್ತಾನೆ ಎಂದರು. ತಾಯಿಯ ಮಾತು ಕೇಳಿದವಳಿಗೆ ನಾಚಿಕೆಗೆ ಕೆನ್ನೆ ಕೆಂಪೇರಿತು. ಆದರೂ ಅದನ್ನು ತೋರುಗೊಡದೆ, ನೀನು ತಿಳಿದ ಹಾಗೆ ಏನಿಲ್ಲಮ್ಮ, ನನ್ನ ಬಟ್ಟೆಯೆಲ್ಲ ಅಲ್ಲಿಯೇ ಇದೆ, ಇವಾಗ ಹಾಕಿಕೊಳ್ಳಲು ಬಟ್ಟೆ ಇಲ್ಲ, ಅದಕ್ಕೆ ಹೇಳಿದೆ ಎಂದು ಮಾತು ಬದಲಿಸಿದವಳು ಮತ್ತೆ ಮುಂದುವರೆದು, ಅಮ್ಮ ಅಣ್ಣ ಆಫೀಸಿನಿಂದ ಸುಸ್ತಾಗಿ ಬಂದಿರುತ್ತಾನೆ, ಅವನಿಗೇಕೆ ತೊಂದರೆ, ತಂಪತ್ತಾದ ಮೇಲೆ ನಾನೇ ಹೋಗ್ತೀನಿ ಬಿಡು ಎಂದು ಹೇಳಿ ತಾಯಿಗೆ ಮಾತನಾಡಲು ಅವಕಾಶ ಕೊಡದೆ ಅಲ್ಲಿಂದ ಸರಿದು ಹೋಗಿದ್ದಳು. ಮಗಳು ಹೋದತ್ತಲೇ ನೋಡುತ್ತಾ ನಗುತ್ತಾ ನಿಂತರು ಅನ್ನಪೂರ್ಣ.
ಅಮ್ಮ, ಚಿನ್ನು ಎಲ್ಲಿ? ಕಚೇರಿಯಿಂದ ಮನೆಗೆ ಬಂದ ಸೂರ್ಯ ಮನೆಯಲ್ಲಿ ತಂಗಿ ಕಾಣದಿರುವುದನ್ನು ನೋಡಿ ತಾಯಿಯನ್ನು ಕೇಳಿದನು. ಅವರ ಮನೆಗೆ ಹೋದಳು ಸೂರ್ಯ. ನೀನು ಬರುವವರೆಗೂ ಇರು, ಆಮೇಲೆ ಸೂರ್ಯನೇ ಬಿಟ್ಟು ಬರ್ತಾನೆ ಎಂದು ಹೇಳಿದರೂ ಕೇಳಲಿಲ್ಲ. ಒಬ್ಬಳೇ ಹೋಗ್ತೀನಿ ಎಂದು ಈಗ ಅರ್ಧ ಗಂಟೆ ಮುಂಚೆ ಹೊರಟಳು ಎಂದರು ಅನ್ನಪೂರ್ಣ. ಏನಾಯಿತು ಅಮ್ಮ? ನನಗೆ ಹೇಳದೆ ಅವಳು ಹಾಗೆಲ್ಲ ಹೋಗುತ್ತಿರಲಿಲ್ಲ, ಇವಾಗ ಯಾಕೆ ಹೋದಳು ಎಂದು ಮತ್ತದೇ ಪ್ರಶ್ನೆ ಸೂರ್ಯನದು. ತಂಗಿ ಯಾವತ್ತೂ ತನಗೆ ಹೇಳದೆ ಎಲ್ಲಿಗೂ ಹೋದವಳಲ್ಲ. ಈಗ ಇದ್ದಕ್ಕಿದ್ದ ಹಾಗೆ ಒಂದು ಮಾತು ಹೇಳದೆ ಹೊರಟಿರುವುದು ಸೂರ್ಯನಿಗೆ ಗೊಂದಲವಾಯಿತು. ಸೂರ್ಯ, ಅದೇನೋ ಬಟ್ಟೆ ಇರಲಿಲ್ಲ, ಬಟ್ಟೆಯೆಲ್ಲ ಅಲ್ಲಿದೆ, ನಾನು ಹೋಗ್ತೀನಿ ಎಂದು ಹೊರಟಳು. ನಾನು ಹೇಳಿದರೂ ಕೇಳಲಿಲ್ಲ ಎಂದು ಅನ್ನಪೂರ್ಣ ಹೇಳಿದರು. ಸೂರ್ಯ, ಚಿನ್ನು ಈಗ ಇಲ್ಲಿರುವುದಕ್ಕಿಂತ ಅಲ್ಲಿರುವುದೇ ಒಳ್ಳೆಯದು, ಹೋಗ್ಲಿ ಬಿಡಿ ಎಂದಳು ಸಿಂಚನ. ಚಿನ್ನು ಮತ್ತೆ ಅವಳ ಮನೆಗೆ ಹೋಗಿರುವುದು ಮೊದಲು ಖುಷಿ ನೀಡಿದ್ದೇ ಸಿಂಚನಾಳಿಗೆ. ಅವರ ಮಧ್ಯ ಇರುವ ಮನಸ್ತಾಪ ಸರಿಯಾಗಬೇಕು ಎಂದು ಮೊದಲು ಆಶಿಸುವುದೇ ಅವಳು. ಸರಿ ಬಿಡು, ಆಮೇಲೆ ಕಾಲ್ ಮಾಡಿ ಹೇಳ್ತೀನಿ ಎಂದು ಅನ್ನಪೂರ್ಣ ಅವರು ಕೊಟ್ಟ ಕಾಫಿಯನ್ನು ಕುಡಿದನು. ಮಂಜ ಕಾಫಿ ಎಂದು ಆಗ ತಾನೇ ಕಚೇರಿಯಿಂದ ಬಂದ ಕಿರಣ ಕೋಣೆಗೂ ಹೋಗದೆ ಡೈನಿಂಗ್ ಟೇಬಲ್ ಮೇಲೆ ಕುಳಿತನು. ಆದರೆ ಅಡುಗೆ ಮನೆಯಿಂದ ಕಾಫಿ ತಂದಿದ್ದು ಮಂಜನಲ್ಲ, ತನ್ನ ಮಡದಿ. ಆಶ್ಚರ್ಯದಲ್ಲಿ ಒಂದು ಕ್ಷಣ ಅವಳನ್ನೇ ನೋಡಿ ಖುಷಿಯಲ್ಲಿ ಇನ್ನೇನು ಮಾತನಾಡಬೇಕು ಅಷ್ಟರಲ್ಲಿ ಎಚ್ಚೆತ್ತವನು ಮುಖವನ್ನು ಬೇರೆಡೆ ತಿರುಗಿಸಿ ಕುಳಿತನು. ಚಿನ್ನು ಕೂಡ ಏನು ಮಾತನಾಡದೆ ಕಾಫಿಯನ್ನು ಡೈನಿಂಗ್ ಟೇಬಲ್ ಮೇಲೆ ಇಟ್ಟಳು. ಅದನ್ನು ತೆಗೆದುಕೊಂಡು ಕುಡಿದವನು ಮಡದಿಯ ಜೊತೆ ಒಂದೂ ಮಾತನಾಡದೆ ತನ್ನ ಕೋಣೆಗೆ ಹೊರಡುತ್ತಿದ್ದವನ ಫೋನ್ ರಿಂಗ್ ಆಯಿತು. ಫೋನ್ ತೆಗೆದು ನೋಡಿದವನಿಗೆ ಸೂರ್ಯ ಕರೆ ಮಾಡಿದ್ದನು. ಹಲೋ ಸೂರ್ಯ, ಹೇಳು ಎಂದರೆ, ಕಿರಣ, ಚಿನ್ನು ಇದ್ದಕ್ಕಿದ್ದ ಹಾಗೆ ಹೊರಟು ಬಂದಿದ್ದಾಳೆ ಕಣ, ಅದಕ್ಕೆ ಅವಳಿಗೆ ಕರೆ ಮಾಡಿದರೆ ಕರೆ ಸ್ವೀಕರಿಸುತ್ತಿಲ್ಲ, ನಿನಗೆ ಮಾಡಿದೆ, ಹೇಗಿದ್ದಾಳೆ ಚಿನ್ನು ಎಂದು ಗಾಬರಿಯಲ್ಲಿ ಕೇಳಿದನು. ನೀನು ಯಾಕೆ ಗಾಬರಿಯಾಗ್ತೀಯ ಸೂರ್ಯ, ನಿನ್ನ ತಂಗಿಗೆ ಏನೂ ಆಗಿಲ್ಲ, ಅವಳು ಚೆನ್ನಾಗಿದ್ದಾಳೆ, ಇಲ್ಲಿಯೇ ಇದ್ದಾಳೆ ಎಂದು ಒಂದೇ ಉಸಿರಿನಲ್ಲಿ ಹೇಳಿ ಕರೆ ತುಂಡರಿಸಿದವನು ತನ್ನ ಕೋಣೆಗೆ ಹೊರಟನು. ಗಂಡನ ಈ ನಡೆ ನಿರೀಕ್ಷಿಸದವಳು ಹೃದಯಕ್ಕೆ ಈಟಿಯಿಂದ ಇರಿದ ಅನುಭವವಾಗಿತ್ತು. ಏನು ಬೇಕಾದರೂ ಸಹಿಸುತ್ತಾಳೆ, ಆದರೆ ಗಂಡನ ಮೌನ ನಿರ್ಲಕ್ಷ್ಯವನ್ನು ಸಹಿಸಲು ಆಗುವುದಿಲ್ಲ. ಕಣ್ಣು ತುಂಬಿಕೊಂಡವಳು, ನನ್ನ ಮಾತಿನಿಂದ ತುಂಬ ಬೇಸರವಾಗಿದೆ, ಅದಕ್ಕೆ ಇವರಿಗೆ ಕೋಪ ಕಡಿಮೆಯಾಗಿಲ್ಲ ಎಂದು ಸುಮ್ಮನಾದಳು. ಆದರೂ ಗಂಡನ ಮಾತನಾಡಿಸಲೇಬೇಕು, ಕ್ಷಮೆ ಕೇಳಬೇಕು ಎಂದು ಊರಿನಿಂದ ಬಂದ ಅಪ್ಪ ಅಮ್ಮನನ್ನೇ ಬಿಟ್ಟು ಬಂದವಳು ಕಿರಣನ ನಿರ್ಲಕ್ಷ್ಯ ಮನಸ್ಸಿಗೆ ಅತೀವ ನೋವು ನೀಡಿತು. ಆದರೂ ತನಗೆ ತಾನೇ ಸಮಾಧಾನ ಮಾಡಿಕೊಂಡವಳು ಕೂಡಲೇ ಕೋಣೆಗೆ ಹೊರಟಳು.
ಕೋಣೆಯಲ್ಲಿ ಕಿರಣ ಇರಲಿಲ್ಲ. ಬಚ್ಚಲ ಮನೆಗೆ ಮುಖ ತೊಳೆಯಲು ಹೋಗಿದ್ದನು. ಅದನ್ನು ಖಾತ್ರಿಪಡಿಸಿಕೊಂಡವಳು ಅಲ್ಲೇ ಮಂಚದ ಮೇಲೆ ಕುಳಿತಳು. ಮುಖ ತೊಳೆದು ಬಂದವನಿಗೆ ಮಂಚದ ಮೇಲೆ ಕುಳಿತಿರುವ ಮಡದಿಯನ್ನು ನೋಡಿ ನಗು ಬಂದರೂ ಅದನ್ನು ನೋಡಿ ತೋರುಗೊಡದೆ ಮುಖದ ಮೇಲೆ ಕೋಪದ ಸೋಗೆ ಹೊದ್ದು ಮುಖ ಒರೆಸಿಕೊಂಡು ಹೆಂಡತಿಯನ್ನು ನೋಡಿದರೂ ನೋಡದಂತೆ ಹೊರಗೆ ಹೋಗುತ್ತಿದ್ದವನನ್ನು ಒಡನೆಯೇ ಹೋಗಿ ಹಿಂದಿನಿಂದ ತಬ್ಬಿದವಳು, ಸಾರಿ, ನನ್ನ ಮಾತಿನಿಂದ ನಿಮಗೆ ಬೇಜಾರಾಗಿದೆ ಎಂದು ಗೊತ್ತು. ಇನ್ನೊಂದು ಬಾರಿ ಹಾಗೆಲ್ಲ ಮಾತನಾಡುವುದಿಲ್ಲ, ಕ್ಷಮಿಸಿ ಎಂದಳು. ಒಡನೆಯೇ ಅವಳು ಹಿಡಿದಿದ್ದ ಕೈ ಬಿಡಿಸಿದವನು ಅವಳೆಡೆಗೆ ತಿರುಗಿ, ನಿನ್ನನ್ನು ಕ್ಷಮಿಸಲು ನಾನು ಯಾರು? ನನಗೂ ನಿನಗೂ ಏನು ಸಂಬಂಧ? ನಮ್ಮಿಬ್ಬರ ಸಂದವ ಸಂಬಂಧವನ್ನು ಮುರಿಯಲು ಹೊರಟವಳು ಅಲ್ವಾ ನೀನು? ನನಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ ಎಂದು ಮುಖದ ಮೇಲೆ ಹೊಡೆದ ಹಾಗೆ ಹೇಳಿ ಕೋಣೆಯಿಂದ ಆಚೆ ಬಂದಿದ್ದನು. ಕಿರಣನ ಈ ಮಾತು ಕೇಳಿದವಳಿಗೆ ಬರಸಿಡಿಲು ಬಡಿದಂತಾಯಿತು. ಅಲ್ಲಿಯೇ ಕುಸಿದು ಕುಳಿತು ಅಳಲು ಶುರು ಮಾಡಿದಳು. ಒಂದು ದಿನವೂ ಹೆಂಡತಿಯ ಬಳಿ ಈ ರೀತಿ ಒರಟಾಗಿ ಮಾತನಾಡಿದವನು ಇಂದು ಅವಳ ಮನಸ್ಸಿಗೆ ಬಹಳವೇ ಘಾಸಿಯಾಗುವ ಹಾಗೆ ಮಾತನಾಡಿ ಹೋಗಿದ್ದನು. ಹೊರಗೆ ಬಂದವನು ಮತ್ತೆ ಹಿಂದೆ ತಿರುಗಿ ಹೆಂಡತಿಯನ್ನು ನೋಡಿದವನ ಮನ ನೊಂದಿತ್ತು. ಎಂದಿಗೂ ಹೆಂಡತಿ ನೋವು ತಿನ್ನುವುದನ್ನು ಸಹಿಸದವ ಸಹಿಸದವರು ಇಂದು ತಾನೇ ಅವಳಿಗೆ ನೋವು ಕೊಟ್ಟಿದ್ದನು. ಸಾರಿ ಚಿನ್ನು, ನಾನು ಬೇಕು ಎಂದು ಹಾಗೆ ಮಾತನಾಡಲಿಲ್ಲ. ಒಂದೇ ಬಾರಿಗೆ ನಿನ್ನನ್ನು ಕ್ಷಮಿಸಿಬಿಟ್ಟರೆ ನಿನ್ನ ತಪ್ಪಿನ ಅರಿವು ನಿನಗಾಗುವುದಿಲ್ಲ. ಅದೆಷ್ಟು ಸುಲಭವಾಗಿ ಇನ್ನೊಂದು ಮದುವೆಯಾಗು ಎಂದು ಹೇಳುತ್ತಿದ್ದೀಯ. ನೀನು ಆಡಿದ ಮಾತು ನಿನಗೆ ತಪ್ಪು ಎನಿಸಬೇಕು. ನೀನು ಇನ್ನೊಂದು ಬಾರಿ ಅಪ್ಪಿತಪ್ಪಿಯೂ ಈ ರೀತಿ ಮಾತನಾಡಬಾರದು. ಅದಕ್ಕೆ ಈ ಶಿಕ್ಷೆ, ಸಾರಿ ಕಣೆ ಎಂದು ಮನದಲ್ಲಿಯೇ ಹೇಳಿಕೊಂಡು ಅಲ್ಲಿಂದ ಹೊರಟಿದ್ದನು. ಮಂಜ ರಾತ್ರಿ ಅಡಿಗೆ ಮಾಡಿಕೊಂಡು ಕಾಯುತ್ತಿದ್ದನು. ಕಿರಣ ತಡವಾಗಿ ಬಂದವನು ಹೆಂಡತಿ ಊಟ ಮಾಡಿದಳಾ ಎಂದು ವಿಚಾರಿಸಿದರೆ, ಇಲ್ಲ, ನೀವು ಹೋದಾಗಿನಿಂದ ಅವರು ಕೆಳಗೆ ಬಂದೇ ಇಲ್ಲ ಎಂದನು. ಹೆಂಡತಿ ಹಸಿದಿದ್ದರೆ ಸಹಿಸದ ಅವನ ಜೀವ. ತಟ್ಟೆಗೆ ಅನ್ನ ಹಾಕಿಸಿಕೊಂಡು ಕೋಣೆಗೆ ಬಂದವನಿಗೆ ಮಲಗಿದ್ದ ಹೆಂಡತಿ ಕಂಡಿದ್ದಳು. ತುಂಬ ಸಮಯದವರೆಗೂ ಅತ್ತಿದ್ದವಳು ಸ್ವಲ್ಪ ಹೊತ್ತಿನ ಮುಂಚೆ ನಿದಿರೆಗೆ ಜಾರಿದಳು. ಅವಳು ಅತ್ತಿರುವುದಕ್ಕೆ ಕಣ್ಣೀರಿನ ಗುರುತು ಸಾಕ್ಷಿಯಾಗಿತ್ತು. ಮಡದಿಯನ್ನು ಆ ಸ್ಥಿತಿಯಲ್ಲಿ ನೋಡಿ ಮರುಗಿತ್ತವನ ಮನ. ಗುಬ್ಬಚ್ಚಿ ಮರಿಯ ಹಾಗೆ ಮುದುಡಿ ಮಲಗಿರುವವಳ ಮುಂಗುರುಳನ್ನು ಸರಿಸಿ ಹಣೆಗೊಂದು ಬೆಚ್ಚಗಿನ ಮುತ್ತಿರಿಸಿದವನು ಸೂರ್ಯ ಅವಳಿಗೆ ನಿದ್ದೆಗಣ್ಣಿನಲ್ಲಿಯೇ ತಿನ್ನಿಸುತ್ತಿದ್ದುದನ್ನು ನೆನೆದು ಹಾಗೆ ತಿನ್ನಿಸಲು ಯೋಚಿಸಿ, ಚಿನ್ನು ಚಿನ್ನು ನೋಡಿಲ್ಲಿ ಊಟ ತಂದಿದ್ದೇನೆ, ನಾನೇ ತಿನ್ನಿಸುತ್ತೇನೆ ಎಂದು ಎಲ್ಲಿ ಆ ಮಾಡು ಎಂದು ಅವಳನ್ನು ಭುಜಕ್ಕೆ ಒರಗಿಸಿ ಹೇಳಿದರೆ ತಕ್ಷಣಕ್ಕೆ ಕಣ್ಣು ಬಿಟ್ಟವಳು ಅವನಿಂದ ದೂರ ಸರಿದು ನನಗೆ ಊಟ ಬೇಡ ಎಂದು ಮೂತಿ ತಿರುವಿದಳು. ಅವಳ ಈ ನಡವಳಿಕೆಗೆ ಹಣೆ ನೀವಿಕೊಂಡವನು, ಅಲ್ಲ ಕಣೆ, ಸೂರ್ಯ ನಿನಗೆ ನಿದ್ದೆಗಣ್ಣಿನಲ್ಲಿ ಊಟ ಮಾಡಿಸಿದ್ರೆ ಮಾಡ್ತೀಯ, ಅದೇ ನಾನು ತಿನ್ನಿಸಲು ಬಂದರೆ ಈಗ ಚೆನ್ನಾಗಿಯೇ ಎಚ್ಚರವಾಗಿದ್ದೀಯಾ, ಅದು ಹೇಗೆ ಎಂದನು. ಹೇಗೆ ಅಂದರೆ ಅಣ್ಣ ನನಗೆ ಚಿಕ್ಕ ವಯಸ್ಸಿನಿಂದಲೂ ತಿನ್ನಿಸಿದ್ದಾನೆ. ನಮ್ಮವರಿದ್ದಾಗ ಮೈಮರೆತು ಮಲಗುವುದಕ್ಕೂ ಬೇರೆಯವರಿದ್ದಾಗ ಮ ಹಾಗೆ ಮಲಗುವುದಕ್ಕೂ ತುಂಬ ವ್ಯತ್ಯಾಸವಿದೆ ಎಂದಳು. ನಾನು ನಿನಗೆ ಬೇರೆಯವನಾ ಎಂದು ಹುಬ್ಬು ಬೆಸೆದು ಕೇಳಿದನು. ನಾನು ಆ ರೀತಿ ಹೇಳಲಿಲ್ಲ, ಲೋಕಾರೂಢಿ ಹೇಳಿದ್ದು ಎಂದಳು. ಏನೋ ನಿನ್ನ ಮಾತು ಒಂದೂ ಅರ್ಥ ಆಗಲ್ಲ, ಬಾ ನಾನೇ ಊಟ ತಿನ್ನಿಸುತ್ತೇನೆ ಎಂದರೆ, ಏನೂ ಬೇಕಾಗಿಲ್ಲ, ನನಗೆ ಊಟ ಬೇಡ. ಎರಡು ದಿನದಿಂದ ಮಾತನಾಡಿಸದೆ ಇವಾಗ ಬಂದು ಊಟ ಮಾಡಿಸುತ್ತಿದ್ದೇನು ಬೇಡ, ನನಗೆ ಹಸಿವಿಲ್ಲ ಎಂದು ಹೇಳಿದಳು. ಅವಳ ಮಾತು ಕೇಳಿ ಊಟದ ತಟ್ಟೆಯನ್ನು ಟೇಬಲ್ ಮೇಲೆ ಇಟ್ಟು ಬಂದವನು, ನೀನು ಆಡಿದ ಮಾತಿನಿಂದ ಕೋಪ ಮಾಡಿಕೊಳ್ಳದೆ ಇನ್ನೇನು ಖುಷಿಪಡಲು ಆಗುತ್ತದಾ? ನೀನು ಆಡಿದ ಮಾತಿನಿಂದ ನಾನೆಷ್ಟು ನೊಂದಿದ್ದೀನಿ ಎನ್ನುವ ಪರಿಜ್ಞಾನ ಇದೆಯಾ ನಿನಗೆ? ಮತ್ತೆ ಕೋಪ ಮಾಡಿಕೊಂಡು ಹೇಳಿದ. ನಾನೇನು ಮಾಡಲಿ, ತಕ್ಷಣಕ್ಕೆ ತಲೆಗೆ ಬಂದ ನಿರ್ಧಾರ ಹೇಳಿದೆ. ನನ್ನಿಂದ ನೀವು ಅಪ್ಪ ಅನಿಸಿಕೊಳ್ಳುವುದನ್ನು ಕಸಿದುಕೊಳ್ಳುತ್ತಿದ್ದೀನಿ ಎನ್ನುವ ನೋವು ನನ್ನನ್ನು ಹಿಂಸಿಸುತ್ತಿದೆ. ನೀವು ಎಷ್ಟೋ ಬೇರೆ ಮಕ್ಕಳನ್ನು ಸಾಕಿದರೂ ನಿಮ್ಮ ಕರುಳ ಕುಡಿ ನಿಮಗೆ ಬೇಕೆನಿಸುವುದಿಲ್ಲವಾ? ನಿಮ್ಮ ಎಲ್ಲ ಖುಷಿಯನ್ನು ನಾನು ಕಸಿಯುತ್ತಿದ್ದೇನೆ. ನಿನ್ ನನ್ನಿಂದ ನಿಮಗೆ ಬರೀ ನೋವು ಸಿಗುತ್ತಿದೆ ಎನಿಸಿತು. ನನ್ನಿಂದ ನಿಮಗೆ ಒಂದು ಮಗುವನ್ನು ಹೆತ್ತುಕೊಡಲು ಅಸಮರ್ಥಳು ಎನ್ನುವ ನೋವು ಕಾಡುತ್ತಿದೆ. ಅದಕ್ಕೆ ಆ ನಿರ್ಧಾರ ಮಾಡಿದೆ. ಆಮೇಲೆ ತಿಳಿತು ನನ್ನ ನಿರ್ಧಾರದಿಂದ ಎಲ್ಲರ ಮನಸ್ಸಿಗೂ ಬರೀ ನೋವೇ ಸಿಗುವುದು ಎಂದು. ಅಲ್ಲಿರಲು ಆಗದೆ ಇಲ್ಲಿಗೆ ಬಂದು ಸಾರಿ ಕೇಳಿದರೆ ನೀವು ನೋಡಿದರೆ ಹೀಗಾಡ್ತಿದ್ದೀರಾ ಎಂದು ಅಳುತ್ತಲೇ ಹೇಳಿದಳು. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣೀರು ಒರೆಸಿದವನು, ಯಾವತ್ತೂ ನನಗೆ ಮಗು ಬೇಕು ಎನಿಸಲಿಲ್ಲ. ನಿನ್ನ ಬಿಟ್ಟು ಒಂದು ಕ್ಷಣವೂ ಕೂಡ ನಾ ನನಗೆ ಇರಲು ಆಗುವುದಿಲ್ಲ. ನಾನು ಮಾತ್ರ ಅಲ್ಲ, ನಿನಗೂ ಕೂಡ ನನ್ನ ಬಿಟ್ಟು ಇರಲು ಆಗಲ್ಲ ಅಂತ ತುಂಬ ಚೆನ್ನಾಗಿ ಗೊತ್ತು. ಆ ರೀತಿ ಮಾತನಾಡಿದ್ದಕ್ಕೆ ನೀನು ಎಷ್ಟು ನೊಂದು ನೋವು ತಿಂದಿದ್ದೀಯಾ ಎಂದು ನನಗೆ ಚೆನ್ನಾಗಿ ಗೊತ್ತು. ಇನ್ನೊಮ್ಮೆ ಈ ರೀತಿ ಯೋಚಿಸಲು ಬೇಡ. ಇಲ್ಲಿ ಮಕ್ಕಳಿಗಿಂತ ನನಗೆ ನೀನು, ನಿನಗೆ ನಾನು ಅಷ್ಟೇ ಜೀವನ. ಮಕ್ಕಳಿರುವ ಎಲ್ಲ ತಂದೆ ತಾಯಿಗಳು ಸುಖವಾಗಿರುವುದಿಲ್ಲ. ಎಷ್ಟೋ ಮಕ್ಕಳು ಹೆತ್ತ ತಂದೆ ತಾಯಿಯನ್ನು ದೂರ ಮಾಡಿ ಬದುಕುತ್ತಿರುತ್ತಾರೆ. ಅವರನ್ನು ನೋಡಿಕೊಳ್ಳಲು ಆಗದೆ ವೃದ್ಧಾಶ್ರಮಗಳಿಗೆ ದೂಡುತ್ತಿದ್ದಾರೆ ಅಥವಾ ಅವರನ್ನು ಸ್ವದೇಶದಲ್ಲಿ ಬಿಟ್ಟು ಅವರು ವಿದೇಶಕ್ಕೆ ಹಾರಿ ಹೋಗಿರುತ್ತಾರೆ. ಮಕ್ಕಳಿಗಿಂತ ಜೊತೆಯಾಗಿ ಜೀವನದ ಕೊನೆಯುದ್ದಕ್ಕೂ ಸಾಗುವುದು ಗಂಡ ಹೆಂಡತಿ ಇಬ್ಬರೇ. ಅದಕ್ಕೆ ಯಾಕೆ ನಾವು ಮಕ್ಕಳು ಬೇಕು ಎಂದು ಹೋರಾಡಬೇಕು? ಅದು ತಾನಾಗೆ ಆದರೆ ಆಗಲಿ, ಇಲ್ಲದಿದ್ದರೆ ನಮಗೆ ಮಕ್ಕಳೇ ಬೇಡ. ಈ ವಿಷಯವನ್ನು ಇಟ್ಟುಕೊಂಡು ನೀನು ನೋವು ತಿನ್ನುವುದು ನನಗೆ ನೋಡಲಾಗುವುದಿಲ್ಲ. ಮುಂದೆ ನೀನು ಮಕ್ಕಳ ಬಗ್ಗೆ ಮಾತನಾಡಿದರೆ ನನ್ನ ಮೇಲಾಣೆ ಎಂದು ಹೇಳಿ ಅವಳನ್ನು ಎದೆಗೆ ಒರಗಿಸಿಕೊಂಡನು. ಹೆಂಡತಿಗೆ ಮಕ್ಕಳಾಗುವುದಿಲ್ಲ ಎಂದು ತಿಳಿದ ತಕ್ಷಣ ಅದೇ ನೆಪ ಇಟ್ಟು ಇನ್ನೊಂದು ಮದುವೆಯಾಗುವವರ ನಡುವೆ ಕಿರಣನ ವ್ಯಕ್ತಿತ್ವ, ಅವನ ಮೇಲಿನ ಪ್ರೀತಿ ಇನ್ನೂ ಹೆಚ್ಚಾಗಿತ್ತು. ನಿಮ್ಮಂಥವರನ್ನು ಗಂಡನಾಗಿ ಪಡೆಯಲು ಏಳೇಳು ಜನ್ಮದಲ್ಲೂ ಪುಣ್ಯ ಮಾಡಿದ್ದೀನಿ. ಯಾವತ್ತೂ ನಿಮ್ಮನ್ನು ಬಿಟ್ಟು ಹೋಗುವ ಮಾತನಾಡುವುದಿಲ್ಲ, ಕ್ಷಮಿಸಿ ಎಂದು ಕಿರಣನ ಎದೆಗೊರಗಿ ಅಳುತ್ತಲೇ ಹೇಳಿದಳು.
ನಿನ್ನನ್ನು ಹೆಂಡತಿಯಾಗಿ ಪಡೆಯಲು ನಾನೂ ಪುಣ್ಯ ಮಾಡಿದ್ದೇನೆ ಚಿನ್ನು ಎಂದು ಹೇಳಿ ಮತ್ತೊಮ್ಮೆ ಅವಳ ನೆತ್ತಿ ಚುಂಬಿಸಿದವನು, ಇವಾಗಲಾದರೂ ಊಟ ಮಾಡ್ತೀಯಾ ಇಲ್ಲ ಅಳುವುದನ್ನೇ ಮುಂದುವರಿಸುತ್ತೀಯಾ ಎಂದು ನಗುತ್ತಾ ಹೇಳಿದನು. ಊಟ ಮಾಡ್ತೀನಿ, ಆದರೆ ನೀವೇ ತಿನ್ನಿಸಬೇಕು ಎಂದು ತಟ್ಟೆಯನ್ನು ಕಿರಣನ ಕೈಗೆ ನೀಡಿ ಅವನ ಪಕ್ಕ ಕುಳಿತಳು. ಕಿರಣ ನೀಡಿದ ಅಷ್ಟು ತುತ್ತನ್ನು ತಿಂದವಳು ಅವನನ್ನು ಮೇಲೇಳಲು ಬಿಡದೆ, ನಿಮ್ಮ ತೊಡೆಯ ಮೇಲೆ ಮಲಗಲ ಎಂದು ಕೇಳಿದವಳು ಅವನ ಮಾತಿಗೂ ಕಾಯದೆ ಹಾಗೆ ಅವನ ತೊಡೆಯ ಮೇಲೆ ಮಲಗಿದಳು. ಮುಂದುವರಿಯುವುದು. ಧನ್ಯವಾದಗಳು.